ನಮಸ್ಕಾರ, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ನ್ಯಾಕ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ನಾವೆಲ್ಲ ಚಿಕ್ಕವರಿದ್ದಾಗ ಸಂಜೆ ಹೊತ್ತು ಅಥವಾ ಸಣ್ಣ ಪುಟ್ಟ ಹಸಿವಾದಾಗ ಏನಾದರೂ ತಿನ್ನೋಕೆ ಕೊಡಿ ಅಂತ ನಮ್ಮ ಅಮ್ಮಂದಿರನ್ನ ಕೇಳಿದಾಗ ಅವ್ರ ತಕ್ಷಣಕ್ಕೆ ಡಬ್ಬಿ ಓಪನ್ ಮಾಡಿ ತಟ್ಟೆ ತುಂಬ ಹಾಕ್ಕೊಡ್ತಾಯಿದ್ರು, ಎಷ್ಟು ಬೇಕೋ ಅಷ್ಟು ತಿನ್ಕೊಳ್ಳಿ ಅಂತ. ಏನಪ್ಪ ಇದು ಆ ಸ್ನ್ಯಾಕ್ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಪುರಿ ಒಗ್ಗರಣೆ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಮಗನಿಗೂ ಅಷ್ಟೇ ತುಂಬಾ ಇಷ್ಟ. ಆ್ಯಂಡ್ ಈಗಿನ ಕಾಲದ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಅಂದರೆ ಯೂಶ್ವಲಿ ಏನು ಗೋಬಿ, ಪಾನಿಪುರಿ ಅದೇ ನೆನಪಾಗುತ್ತೆ. ಇದೆಲ್ಲ ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ದಂಥದ್ದು ಸ್ನ್ಯಾಕ್ಸ್ ರೆಸಿಪಿಗಳು ಅಲ್ವಾ. ಸ್ಕೂಲಿಂದ ಬರ್ತಿದ್ದ ಹಾಗೆಯೇ ಏನಾದರೂ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು, ಚಿತ್ರಾನ್ನ ಆ ರೀತಿ ಎಲ್ಲ ಮಾಡ್ಕೊಡ್ತಾಯಿದ್ರು. ಆದ್ರೂ ರಜದ ದಿನಗಳಲ್ಲಿ ಮನೇಲಿದ್ದಾಗ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಬಿಡೋರು ಮನೆಯಲ್ಲಿ. ಇವಾಗಲೂ ಅಷ್ಟೇ, ಅಮ್ಮ ಆಗಲಿ ಚಿಕ್ಕಮ್ಮ ಆಗಲಿ ನಾವು ಮನೆಯಿಂದ ಬರಬೇಕಾದ್ರೆ ಒಂದು ಡಬ್ಬಿ ತುಂಬ ಈ ಪುರಿ ಒಗ್ಗರಣೆನ ಮಾಡಿ ಕೊಟ್ಟು ಕಳಿಸ್ತಾರೆ. ತಿನ್ಕೊಳ್ಳಿ ಯಾವಾಗ ಬೇಕಾದ್ರೂ, ಏನು ಹಾಳಾಗೋದಿಲ್ವಲ್ಲ, ಗರಿ ಗರಿಯಾಗಿರುತ್ತೆ ಅಂತ. ನಾವು ಈ ಪುರಿ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ತೀವಿ. ಬೆಳ್ಳುಳ್ಳಿ ಗರ್ಗರಿಯಾಗಿರುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ. ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅಂದವರು ದಯವಿಟ್ಟು ಸ್ಕಿಪ್ ಮಾಡ್ಕೊಳ್ಳಿ. ಮೂರು ಗಡ್ಡೆ ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಪ್ರತಿಯೊಂದು ತಿನ್ ತುತ್ತು ತಿಂತಾ ಇರ್ತೀವಿ ನೋಡಿ ಪುರಿ ಒಗ್ಗರಣೆ, ಆವಾಗ ಒಂದೊಂದು ತುತ್ತಿಗೂ ಒಂದು ಒಂದು ಎರಡು ಕಾಳು ಸಿಗ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕಡಲೆ ಬೀಜನ ಈ ರೀತಿ ಮೊದಲಿಗೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿದು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೊಂದೇ ಪದಾರ್ಥನ ಸಪ್ರೇಟ್ ಸಪ್ರೇಟಾಗಿ ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಕೆಲವೊಮ್ಮೆ ಏನಾಗುತ್ತೆ, ಒಂದೇ ಪದ ಒಟ್ಟಿಗೆ ಎಲ್ಲ ಪದಾರ್ಥನೂ ಹಾಕಿದಾಗ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಈ ಹು ಕಡಲೆ ಎಲ್ಲ ಏನು ಹುರ್ಗಡ್ಲೆ ಎಲ್ಲ ಹಾಕ್ತೀವಲ್ವ, ಅದೆಲ್ಲ ಬೇಗ ಸೀದೋದಂಗೆ ಆಗಿಬಿಡುತ್ತೆ. ಸೊ ಒಂದೊಂದು ಪದಾರ್ಥಕ್ಕೂ ಒಂದೊಂದು ಟೈಮ್ ಕೊಟ್ಟು ನಾವು ಫ್ರೈ ಮಾಡಬೇಕಲ್ವ, ಹಾಗಾಗಿ ಪ್ರತಿಯೊಂದು ಪದಾರ್ಥನೂ ನಾನು ಈ ರೀತಿ ಸಪ್ರೇಟಾಗಿ ಹುರಿದು ತೆಗೆದಿಟ್ಕೋತೀನಿ. ಹುರ್ಗಡ್ಲೆ ಒಂದು ಕಾಲು ಕಪ್ ಆಗುವಷ್ಟು ಫ್ರೈ ಮಾಡಿ ತೆಗೆದಿಟ್ಟಿದ್ದೀನಿ. ಆ್ಯಂಡ್ ಇದಕ್ಕೆ ಇನ್ನೊಂದು ಮೇಯ್ನ್ ಟೇಸ್ಟ್ ಕೊಡೋದು ಏನು ಅಂದರೆ ಈ ರೀತಿ ಕೊಬ್ಬರಿನ ಫ್ರೈ ಮಾಡಿರ್ತೀವಲ್ವ ಅದು. ನಾನಿಲ್ಲಿ ಪೂರ್ತಿ ಒಂದು ಕೊಬ್ಬರಿ ಈ ರೀತಿ ತಿನ್ನಾಗಿ ಸ್ಲೈಸ್ ಮಾಡಿ ಇಟ್ಕೋತಾ ಇದ್ದೀನಿ. ನನ್ನ ಮಗನಿಗೆ ನನಗೆ ಅಂತೂ ಈ ಕೊಬ್ಬರಿ ಫ್ರೈ ಮಾಡಿರೋದು ಪುರಿ ಒಗ್ಗರಣೆಯಲ್ಲಿ ತಿನ್ನೋದಕ್ಕೆ ತುಂಬಾ ಇಷ್ಟ. ಅವ್ನ ಪ್ಲೇಟಲ್ಲಿ ನೋಡ್ತಾ ಇರ್ತಾನೆ, ಯಾರ ಪ್ಲೇಟಲ್ಲಿ ಕೊಬ್ಬರಿ ಜಾಸ್ತಿ ಇರುತ್ತೆ ಆ ಪ್ಲೇಟ್ನ ತಗೋತಾನೆ ನನ್ನ ಮಗ. ಅವನ ಪ್ಲೇಟಲ್ಲಿ ಏನಾದರೂ ಖಾಲಿ ಆಗ್ಬಿಡ್ತು ಅಂದರೆ ನಮ್ಮ ಹತ್ರನೂ ಕೊಬ್ಬರಿ ಮಾತ್ರ ತಿನ್ನಬೇಡ ನೀನು, ನನಗೆ ಹಾಕು, ಯಾವ್ಯಾವ ಕೊಬ್ಬರಿ ಸಿಗುತ್ತೆ ಅದನ್ನೆಲ್ಲ ಅಂತ ಹೇಳ್ತಾನೆ. ಸೊ ಹಾಗಾಗಿ ನಾನು ಪೂರ್ತಿ ಒಂದು ಕೊಬ್ಬರಿನ ಈ ರೀತಿ ಸ್ಲೈಸ್ ಮಾಡಿ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಬರೋವರೆಗೆ ಫ್ರೈ ಮಾಡಿ ಅದು ಚೆನ್ನಾಗಿರುತ್ತೆ. ಅದೇನು ಸೀದಿಲ್ಲ, ಅದು ಅದೇ ರೀತಿ ಕಲರ್ ಬರೋವರೆಗೆ ಫ್ರೈ ಮಾಡಿ ತೆಗೆದಿಟ್ಕೋಬೇಕು.
ಕೊನೆಯಲ್ಲಿ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಒಳಗಡೆವರೆಗೂ ಚೆನ್ನಾಗಿ ಗರ್ಗರಿಯಾಗಿ ಬೇಯಬೇಕಲ್ವ, ಹಾಗಾಗಿ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಫ್ರೈ ಆಗಿದ್ದ ಕೂಡಲೇ ಇದಕ್ಕೆ ಒಂದು ಚಮಚ ಆಗೋಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟ್ಕುಟ್ಟಿದ ನಂತರ ಹಾಗೆಯೇ ಒಂದು ಅರ್ಧ ಹಿಡಿ ಅಥವಾ ಒಂದು ಹಿಡಿ ಆಗೋಷ್ಟು ಕರಿಬೇವಿನ ಎಲೆನೂ ಸಹ ಇದಕ್ಕೆ ಹಾಕ್ಕೋಬೇಕು. ಬೆಳ್ಳುಳ್ಳಿ ಹಾಗೆಯೇ ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಅಷ್ಟೇ, ಹೀಗೆ ಮುಟ್ಟಿದ್ರೆ ಸಾಕು ಪುಡಿ ಪುಡಿ ಆಗೋಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಬೆಳ್ಳುಳ್ಳಿ ಈ ಕಲರ್ ಆದರೂ ಬಂದಿರಬೇಕು, ಗರ್ಗರಿ ಆಗಿರುತ್ತೆ. ತಣ್ಣಗಾದ ನಂತರ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗುತ್ತೆ. ಬಿಸಿನಲ್ಲಿ ನಿಮಗೆ ಸಾಫ್ಟ್ ಇದೆ ಅಂತ ಅನಿಸುತ್ತೆ. ಇವಾಗ ಇದಕ್ಕೆ ಎಲ್ಲ ಪದಾರ್ಥ ಮೊದಲು ಏನು ಹುರಿದಿಟ್ಕೊಂಡಿದ್ನಲ್ಲ, ಕಡಲೆ ಬೀಜ, ಹುರ್ಗಡ್ಲೆ ಹಾಗೆ ಕೊಬ್ಬರಿ ಎಲ್ಲವನ್ನು ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸಪ್ಪೆ ಪುರಿನ ಉಪಯೋಗಿಸ್ತಾ ಇದ್ದೀನಿ ಪುರಿ ಒಗ್ಗರಣೆಗೆ, ಹಾಗಾಗಿ ಉಪ್ಪನ್ನ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಉಪ್ಪಿನ ಪುರಿ ಬರುತ್ತೆ ನೋಡಿ, ಅದನ್ನು ಉಪಯೋಗಿಸೋದಾದರೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಇಷ್ಟು ಪದಾರ್ಥಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಕಾಲು ಚಮಚ ಆಗೋಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಖಾರಕ್ಕೆ ಒಂದು ಸ್ಪೂನ್ ಆಗೋಷ್ಟು ಖಾರದ ಮೆಣಸಿನ ಪುಡಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯ್ದು ಪು ಮೆಣಸಿನ ಪುಡಿ ಬರುತ್ತೆ ನೋಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಕಲರ್ಗೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಈ ಪೌಡರ್ನ ಉಪಯೋಗಿಸೋದ್ರಿಂದ. ಖಾರ ಬರಲ್ಲ. ಖಾರದ ಮೆಣಸಿನ ಪುಡಿ ನಾನು ಒಂದೇ ಚಮಚ ಹಾಕಿರೋದು, ಕಲರ್ಗೆ ಮಾತ್ರ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಮೆಣಸಿನ ಪುಡಿನ ಹಾಕಿದ್ದೀನಿ. ಹಾಗೆಯೇ ಒಂದು ಕಾಲು ಚಮಚ ಆಗೋಷ್ಟು ಧನಿಯಾ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಇವಿಷ್ಟನೂ ಮೀಡಿಯಮ್ ಫ್ಲೇಮ್ನ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಗ್ಗರಣೆಗೆ ಮೊದಲು ನಾವು ಏನೇನು ಹಾಕಿರ್ತೀವಲ್ವ ಅದೆಲ್ಲ ಮಸಾಲೆ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಕೊನೆಯಲ್ಲಿ ಪುರಿ ಎರಡು ಲೀಟ್ರ್ ಆಗುವಷ್ಟು ಪುರಿನ ನಾನಿಲ್ಲಿ ತೊಗೊಂಡಿದ್ದೀನಿ, ಒಗ್ಗರಣೆ ಪುರಿ. ಪುರಿನೂ ಅಷ್ಟೇ, ಪುರಿ ಹಾಕಿದ ನಂತರ ಪೂರ್ತಿ ಲೋ ಫ್ಲೇಮ್ ಮಾಡಿದ್ದೀನಿ ನಾನು. ಪೂರ್ತಿ ಲೋ ಫ್ಲೇಮ್ ಮಾಡಿ ಎಲ್ಲ ಒಗ್ಗರಣೆನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಪುರಿನೂ ಅಷ್ಟೇ ಸ್ವಲ್ಪ ಹುರಿದಂಗೆ ಆಗುತ್ತೆ, ಹುರಿದಾಗ ಅದಿನ್ನೂ ಗರ್ಗರಿ ಆಗುತ್ತಲ್ವ, ಸೊ ಹಾಗಾಗಿ ಬಿಸಿ ಆಫ್ ಮಾಡ್ಲಿಕ್ಕೆ ಹೋಗಬೇಡಿ ಸ್ಟವ್ನ. ಬಿಸಿ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಡೇ ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಖಾರ ಇದೆಯೇನೋ ಅಂತ ಅನಿಸುತ್ತೆ ನೋಡಲಿಕ್ಕೆ, ಬಟ್ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ ಹಾಕಿದ್ದೀನಲ್ವ, ಹಾಗಾಗಿ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ, ಬಟ್ ಖಾರ ಕಡಿಮೆನೇ ಇರುತ್ತೆ. ಇದು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರ ಅದೇ ರೀತಿ ಯಾವುದಾದ್ರೂ ಒಂದು ಏರ್ ಟೈಟ್ ಬಾಕ್ಸಿಗೆ ಇಟ್ಕೊಂಡ್ರೆ ಹಾಕಿ ಇಟ್ಕೊಂಡ್ರೆ ಒಂದು ವಾರ ಹದಿನೈದು ದಿವಸದ ತನಕ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಗರ್ಗರಿಯಾಗಿರುತ್ತೆ. ಸಂಜೆ ಹೊತ್ತು ಟೀ ಜೊತೆಗೆ ಕಾಫಿ ಜೊತೆಗೆ ಯಾವಾಗಲೂ ಬಿಸ್ಕೆಟ್ಟು ಬಜ್ಜಿ ಆ ರೀತಿ ತಿನ್ನೋದಕ್ಕಿಂತ ಇದು ತುಂಬಾ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಮಾಡೋದನ್ನು ಸಹ ತುಂಬಾ ಸುಲಭ, ಮನೆಯಲ್ಲಿರೋ ಪದಾರ್ಥಗಳೇನೆ. ಆ್ಯಂಡ್ ಮಕ್ಳಿಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಯಾವ ರೀತಿ ಸ್ನ್ಯಾಕ್ ಅಂದರೆ ಒಂದು ಸಲಕ್ಕೆ ನಾವು ಸ್ಟಾಪ್ ಆಗೋದೇ ಇಲ್ಲ, ಇನ್ನೊಂದು ಪ್ಲೇಟ್ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ, ಹೌದಲ್ವಾ? ನಿಮಗೂ ಹಾಗೆ ಅನಿಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಪರ್ಸ್ನಲ್ ಫೇವ್ರೆಟ್ ಸ್ನ್ಯಾಕ್ ಇದು ಪುರಿ ಒಗ್ಗರಣೆ. ಹೇಗೆ ಮಾಡಿದೆ ಅಂತ ತಿಳಿಸಿ.
ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.